ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ ಗಣೆ ಗಣೇಶ ಹಬ್ಬದ ಗಣೇಶ ಹಬ್ಬದ ಗಣೇಶನಿಗೆ ಇಷ್ಟವಾದ ಚಕ್ಲಿ ಇದು ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್:
ಅರ್ಧ ಕಿಲೋ ಆಗುವಷ್ಟು ಅಕ್ಕಿ ಹಿಟ್ಟಾಗಿದ್ದು, ಅಕ್ಕಿ ಹಿಟ್ಟು ಇದು ಮಿಲ್ಲಲ್ಲಿ ಹಿಟ್ಟು ಮಾಡಿ ಇಟ್ಟಿದ್ದು. ಇದಕ್ಕೆ ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನ ತುರಿ ತುರಿದಿಟ್ಕೊಂಡಿದ್ದು, ಮತ್ತು ಪುಟಾಣಿ ಒಂದು ಅರ್ಧ ಕಪ್ಪು ಪುಟಾಣಿ, ಅರ್ಧ ಅರ್ಧ ಕಪ್ಪು ಹೆಸರುಬೇಳೆ, ಮತ್ತು ಒಂದು ಕಾಲು ಕಪ್ಪು ಆಗುವಷ್ಟು ಉದ್ದು, ಒಂದು ಕಾಲು ಕಪ್ ಆಗುವಷ್ಟು ಎಳ್ಳು, ಖಾರದ ಪುಡಿ ಒಂದು ಎರಡು ಸ್ಪೂನು, ಜೀರಿಗೆ ಒಂದು ಸ್ಪೂನು. ಇವು ಮೂರನ್ನು ನಾವು ಕಲಸುವಾಗ ಕಲಸುವಾಗ ಹಾಕುವುದು. ಇದು ಮೂರನ್ನು ಹುರ್ಕೋಬೇಕು. ಈಗ ಒಂದು ಕಾವಲಿಗೆ ಪುಟಾಣಿ ಸ್ವಲ್ಪ ಹುರ್ಕೋಬೇಕಿದು, ಹೆಸರುಬೇಳೆ, ಈಗ ಉದ್ದಿನ ಕಾಳು ಫ್ರೈ ಮಾಡಬೇಕು. ಈ ಥರ ಕೆಂಪು ಬಣ್ಣ ಬರಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಇವೆಲ್ಲ ಈಗ ತಣ್ಣದ ತಕ್ಷಣ ಇದನ್ನು ಮಿಕ್ಸಿ ಮಾಡಬೇಕು. ಪುಟಾಣಿ ಮತ್ತು ಉದ್ದು ಹೆಸರು ಬೇಳೆ ಹುರಿದಿದ್ದನ್ನು ಈ ಥರ ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡಿಟ್ಟಿದ್ದು, ಮತ್ತು ಅರ್ಧ ಚಿಪ್ ತೆಂಗಿನ ತುರಿ ಮಿಕ್ಸಿ ಮಾಡಿ ಸಣ್ಣ ಮಾಡಿದ್ದು. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಇವಾಗ ಇದಕ್ಕೆ ಒಂದು ಲೋಟ ನೀರು ಹಾಕಿದ್ದು. ಈಗ ಒಂದು ಚಮಚ ತುಪ್ಪ. ಇವಾಗ ನೀರು ಕಾಯ್ತಾ ಇದೆ. ಇದಕ್ಕೀಗ ಒಂದು ಕಪ್ ಆಗುವಷ್ಟು ರವೆ. ಈ ಥರ ಮಾಡಿ ಚಕ್ಲಿಗೆ ಹಾಕೋದ್ರಿಂದ ಚಕ್ಲಿ ಸಾಫ್ಟ್ ಆಗುತ್ತೆ. ಇವಾಗ ಇದಕ್ಕೆ ಖಾರದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಎಳ್ಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗಿದು ತಣ್ಣದ ನಂತರ ಇದಾಗಿದೆ. ಈಗ ತಣಿಲಿಕ್ಕೆ ಬಿಡೋಣ. ಇವಾಗ ಮಿಕ್ಸಿ ಹಿಟ್ಟು ಹಿಟ್ಟು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ತೆಂಗಿನಕಾಯಿ ಪೇಸ್ಟ್ ಇತ್ತಲ್ಲ, ಅದನ್ನು ಹಾಕೋದು. ಈಗ ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ಪೇಸ್ಟ್ ಹಾಕಿ ಮತ್ತೆ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋದು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು, ಇಲ್ಲಿದ್ರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಕೈಲೇ ಕಲಿಸ್ಬೇಕು. ಈ ಥರ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ಈ ಥರ ನಾದೋದ್ರಿಂದ ಚಕ್ಲಿ ಸಾಫ್ಟಾಗಿ ಬರುತ್ತೆ, ಮತ್ತು ಗಂಟುಗಳು ಇರುವುದಿಲ್ಲ. ಈ ಥರ ಚಕ್ಲಿ ಅಚ್ಚಲ್ಲಿ ಹಾಕ್ಕೊಂಡು ಈ ಥರ ಚಕ್ಲಿ ಫಸ್ಟಿಗೆ ಎಲ್ಲ ಮಾಡಿಟ್ಕೋಬೇಕು. ಈ ಥರ ರೌಂಡಾಗಿ ಮಾಡಿಟ್ಕೋಬೇಕು.
ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ಇವಾಗ ಎಣ್ಣೆ ಕಾದಿದೆ ಇಲ್ಲ ನೋಡೋಣ. ಎಣ್ಣೆ ಕಾದಿದೆ ಈಗ. ಈಗ ಚಕ್ಲಿ ಎಲ್ಲ ಈ ಥರ ಒಂದೊಂದೇ ಹಾಕಬೇಕು. ಈ ಥರ ಫುಲ್ಲು ಕಾವಲಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಚಕ್ಲಿನೆಲ್ಲ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಡಬೇಕು. ಈಗ ಮತ್ತು ಇನ್ನೊಂದು ಬ್ಯಾಚ್ ತುಂಬಲಿಕ್ಕೆ ಇದೇ ಥರ ಹಿಟ್ಟನ್ನು ತುಂಬಿ ಇದು ಮೇಲ್ಗಡೆ ಇದು ಮುಚ್ಚಳ ಥ್ರೆಡ್ ಹಾಕಬೇಕು. ಇವಾಗ ಎರಡರಿಂದ ಮೂರು ನಿಮಿಷ ಆಗಿದೆ. ಇದನ್ನೀಗ ಒಂದು ಸೈಡ್ ತಿರುವು ಹಾಕಬೇಕು. ಎಲ್ಲ ಚಕ್ಲಿ ಈ ಥರ ತಿರ್ಸಿ ಹಾಕಬೇಕು. ನಾವು ಮಧ್ಯೆ ಮಧ್ಯೆ ಒಂದೊಂದು ನಿಮಿಷಕ್ಕೂ ಈ ಥರ ಒಂದೊಂದೇ ಚಕ್ಲಿ ತಿರುವು ಹಾಕ್ತಾ ಇರಬೇಕು. ಅವಾಗ ಚೆನ್ನಾಗಿ ಎಲ್ಲ ಕಡೆಯೂ ಬೆಳೆಯುತ್ತಿದ್ದು. ಈಗ ಈ ಥರ ಎಲ್ಲ ಒಂದೊಂದೇ ತಿರ್ಸ್ತಾ ಇರಬೇಕು. ಇವಾಗೆಲ್ಲ ಇದು ಬೆಂದಿದೆ. ಬೆಂದ ತಕ್ಷಣ ಈ ಥರ ಕೆಳಗೆ ಹೋಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಆಗಿದೆ. ಗಣಪತಿ ಹಬ್ಬದ ಚಕ್ಲಿ ರೆಡಿಯಾಗಿದೆ. ಎಷ್ಟು ಕ್ರಿಸ್ಪಿಯಾಗಿದೆ, ಸ್ವಲ್ಪನೂ ಎಣ್ಣೆನೂ ಕುಡ್ದಿಲ್ಲ, ಸ್ವಲ್ಪನೂ ಎಣ್ಣೆನೂ ಇಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ನೀವು ಒಂದ್ಸರಿ ಇದನ್ನು ಮಾಡಿ ನೋಡಿ.